ಹಲೋ.
ಸರ್ ಸರ್ ನಾನು ಸರ್ ಕಳಮ.
ಹಾಂ ಕಳಮ್ಮ, ಹೇಳಿ.
ಸರ್, ನಮ್ಮ ಮಳಿದೇವ್ರು ಸಿಕ್ಕವ್ರೆ, ಫೋನ್ ಕೊಡ್ತೀನಿ ಮಾತಾಡಿ.
ಹಾಂ ಹೌದಾ, ರಿಯಲಿ? ಏನು ಹೇಳ್ತಾ ಇದ್ದೀರಾ ಕಳಮ್ಮ? ಎಲ್ಲಿದ್ರು ಅವರು, ಎಲ್ಲಿ ಸಿಕ್ಕಿದ್ರು?
ಅಯ್ಯೋ, ಇದೆಲ್ಲ ಸಿಕ್ಕಿದ್ರು ಸರ್, ಎಲ್ಲ ಸಿಕ್ಕಿದ್ರು. ಫೋನ್ ಕೊಡ್ತೀನಿ ಮಾತಾಡಿ.
ಹಾಂ ಹಾಂ ಕೊಡಿ, ಮಾತಾಡ್ತೀನಿ. ಹಲೋ ಹಲೋ, ಹಾಂ ಹೇಳಿ ಸರ್. ಹಾಂ, ಯಾರು ಮಾತಾಡ್ತಾ ಇರೋದು? ಸರ್ ನಾನು ವಿಕ್ಕಿ ಅಂತ. ವಿಕ್ಕಿಯವರಾ? ಹಾಂ ನಮಸ್ತೆ. ಹಾಂ ನಮಸ್ತೆ ಸರ್, ಹೇಳಿ. ವಿಕ್ಕಿ ಅವರೇ, ನಿಮ್ಮಿಂದ ಒಂದು ಸಹಾಯ ಆಗಬೇಕು. ಹಾಂ ಹೇಳಿ ಸರ್, ಅದೇನು ಸಹಾಯ ಮಾಡೋಣ ಹೇಳಿ. ಸರ್ ಏನು ಗೊತ್ತಾ, ಇವಾಗ ನೀವು ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸಿದಿರಲ್ಲ ಚಿನ್ನು ಕಂಬ್ಲಿ ಅವ್ರನ್ನ. ಹಾಂ ಸರ್, ನನಗೆ ತುಂಬ ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್, ಅದಕ್ಕೋಸ್ಕರ ನಾನು ಅರೆಸ್ಟ್ ಮಾಡಿಸಿರೋದು. ನಾನು ಕಿಡ್ನಿ ಕಿತ್ಕೊಂಡಿದ್ದಾರೆ, ಹುಷಾರಿಲ್ಲ ಅಂತ ಕರ್ಕೊಂಡೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಮಾಡ್ಸೋಕೆ ಹೋಗಿ ಕಿಡ್ನಿ ಕಿತ್ಕೊಂಡಿದ್ದಾರೆ ಸರ್. ನನಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ನಿಜಕ್ಕೂ ತುಂಬ ಪ್ರಾಬ್ಲಮಲ್ಲಿದ್ದೀನಿ ನಾನು. ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸಿದ್ದು. ಹಾಂ ವಿಕ್ಕಿ ಅವರೇ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ. ನಿಜ ಹೇಳಬೇಕು ಅಂದರೆ ತುಂಬ ಪ್ರಾಬ್ಲಮಲ್ಲಿದ್ದೀರಾ ನೀವು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಆಯಿತಾ. ಪ್ಲೀಸ್ ಆಯಿತಾ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ನೀವು ಏನೂ ಬೇಜಾರು ಮಾಡ್ಕೋಬೇಡಿ ವಿಕ್ಕಿ ಅವರೇ. ನಾನು ಹೇಳ್ತೀನಿ ಕೇಳಿ, ನಿಮಗೆ ಆಗಿರೋ ಮೋಸಕ್ಕೆ ತಕ್ಕನಂತ ನಾನು ಪರಿಹಾರ ನಾನು ಕೊಟ್ಟೇ ಕೊಡ್ತೀನಿ. ನಿಮ್ಮ ಅತ್ತೆಯರ ಹತ್ರ ನಾನೆಲ್ಲ ಮಾತಾಡಿದ್ದೀನಲ್ಲ ನಾನು. ಪ್ಲೀಸ್ ದಯವಿಟ್ಟು ದಯವಿಟ್ಟು ವಿಕ್ಕಿ ಅವರೇ, ಇದೊಂದು ಸಲ ನನಗೋಸ್ಕರ. ನಾನು ತುಂಬ ಈಗ ಇವಾಗ ತುಂಬ ಏನಪ್ಪ ಅಂದರೆ ಕಮಲಿ ಅವ್ರನ್ನ ನಾನು ತುಂಬ ಇಷ್ಟಪಟ್ಬಿಟ್ಟಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ಅವ್ರನ್ನ ಬಿಟ್ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲಪ್ಪ ನನಗೆ. ಏನು ಮಾಡ್ತೀರಾ? ಅದಕ್ಕೋಸ್ಕರನೇ ನೀವು ಕಂಪ್ಲೇಂಟ್ ವಾಪಸ್ ತೊಗೊಬಿಟ್ರೆ ನಂಗೆ ತುಂಬ ಸಹಾಯ ಆಗುತ್ತೆ. ಪ್ಲೀಸ್. ನೋ ಸರ್, ನೋ, ಆಗಲ್ಲ ಸರ್, ಯಾವುದೇ ಕಾರಣಕ್ಕೂ ಆಗಲ್ಲ. ನಾನಂತೂ ಕೇಸ್ ತಗೊಳ್ಳೋದೇ ಇಲ್ಲ ನಾನು. ಎಷ್ಟು ಅವರಿಂದ ನನಗೆ ಮೋಸ ಆಗಿದೆ ಅಲ್ವಾ ಸರ್, ಯಾವ ಥರ ಮರೆಯೋಕ್ಕಾಗುತ್ತೆ ಸರ್ ನಾನು ಅದೆಲ್ಲ ಅದೆಲ್ಲ ಮರೆತು ಇರೋಕ್ಕಾಗುತ್ತಾ ನಾನು? ನಿಜ ಹೇಳ್ತೀನಿ, ಎಷ್ಟು ನೋವಾಗಿದೆ ಅಂತ ನನಗೆ ಮಾತ್ರ ಗೊತ್ತು ಸರ್, ಅಷ್ಟು ನೋವಾಗಿದೆ ನನಗೆ. ನಾನು ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ನಾನು ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಜೀವನ ಪರ್ಯಂತ ಅವ್ರ ಜೈಲಲ್ಲಿ ಕೊಳಿಲೇಬೇಕು, ಅವಾಗಲೇ ನಂಗೆ ಸಮಾಧಾನ ಆಗೋದು ನನಗೆ, ಗೊತ್ತಾ? ಪ್ಲೀಸ್ ವಿಕ್ಕಿ ಸರ್, ನೋಡಿ ನನಗೋಸ್ಕರ. ಅವ್ರ ಮೇಲೆ ನಿಮಗೆ ಕೋಪ ಇರಬಹುದು, ಇರಬೇಕಾಗಿರೋದು ಸಹಜನೇ. ಆದರೆ ಏನು ಮಾಡೋದು ವಿಕ್ಕಿ ಸರ್, ಪ್ಲೀಸ್ ನನಗೋಸ್ಕರ ನೀವು ಅರ್ಥ ಮಾಡಿಕೊಂಡು ಇದೊಂದು ಸಲ ಅವಕಾಶ ಮಾಡಿಕೊಡ್ಬೇಕು ಸರ್, ದಯವಿಟ್ಟು ಸರ್. ನನ್ನ ಮಾತು ಕೇಳಿ ಸರ್, ಪ್ಲೀಸ್ ಸರ್. ಇಲ್ಲ ಇಲ್ಲ ಇಲ್ಲ, ನಾನಂತೂ ಒಪ್ಪೋದೇ ಇಲ್ಲ. ನಾನು ನನಗೂ ಎಷ್ಟು ಕೋಪ ಹತ್ತಿದೆ ಗೊತ್ತಾ ನನಗೆ, ನಿಜವಾಗ್ಲೂ ತುಂಬ ಕೋಪ ಹತ್ತಿದೆ ನನಗೆ. ನಾನು ನೋಡಿ, ನೀವೇನು ಮಾತಾಡೋದಿದ್ರು ಅತ್ತೆ ಹತ್ರ ಮಾತಾಡ್ಕೊಳ್ಳಿ ನೀವು.
ಹಾಂ ಹಾಂ ಕೊಡಿ ಕೊಡಿ ಅವ್ರಿಗೆ, ನಾನು ಮಾತಾಡ್ತೀನಿ ಅವ್ರ ಹತ್ರ. ಹ್ಞೂ ಹೇಳಿ ಸರ್. ಕಾಳಮೋರೆ, ಯಾಕೆ ಯಾಕೆ ಈ ಥರ ಇದು ಆಟ ಮಾಡ್ತಾ ಇದ್ದಾರೆ ಅವರು? ವಿಕಿಯವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ಬೇಕಲ್ವಾ? ನಾನು ಹೇಳಿದ್ದಲ್ಲ ಅಮೌಂಟ್ ವಿಷಯ ಎಲ್ಲ ಹೇಳಿದಿರ ಇಲ್ವಾ? ಹೇಳಿ ನಿಕನ್ ಸರ್, ಅವ್ರು ಸಾಕಾಯ್ತಿಲ್ಲ ಅಂತವ್ರೆ, ಇನ್ನೊಂದು ಐವತ್ತು ಲಕ್ಷ ಜಾಸ್ತಿ ಕೊಟ್ಟಾರ ಅಂತ ಕೇಳ್ತಾ ಕೂತವ್ರೆ. ಐವತ್ತು ಲಕ್ಷ ಕೊಟ್ಟರು ಒಪ್ಪೋದು ಕಷ್ಟ. ನಾನು ಬೇಕಾದ್ರೆ ಬಲವಂತದಿಂದ ಒಪ್ಪಿಸ್ತೀನಿ ಇನ್ನೊಂದು ಐವತ್ತು ಲಕ್ಷ ಕೊಟ್ಟರೆ. ನೋಡಿ, ಕಮಲಮ್ಮಂಗಿಂತ ನಂಗೆ ಏನು ದುಡ್ಡೇನು ಹೆಚ್ಚಲ್ಲ ನನಗೆ. ಆಯಿತು, ಇನ್ನೂ ಐವತ್ತು ಲಕ್ಷ ನಾನು ಕೊಡ್ತೀನಿ, ದಯವಿಟ್ಟು ನೀವು ಒಪ್ಸಿ ಆಯಿತಾ? ಒಪ್ಸಿ, ಇವಾಗ ನನ್ನ ಮುಂದೆನೇ ನೀವು ಒಪ್ಪಿಸ್ಬೇಕು. ಸರಿ ಸರ್, ಆಯ್ತು, ಇಲ್ಲೇ ಒಪ್ಪಿಸ್ತೀನಿ ರೀ. ಅಯ್ಯೋ ವಿಕ್ಯಪ್ಪ, ಒಪ್ಕೊಳ್ಳಿ ಅತ್ತಾಗೆ, ಒಪ್ಕೊಳ್ಳಿ ವಿಕ್ಯಪ್ಪ.
ಆಗಲ್ಲತ್ತೆ, ಆಗಲ್ಲ ನನಗೆ. ದಯವಿಟ್ಟು ನನಗೆ ನೀವು ಅದೆಲ್ಲ ಬಲವಂತ ಮಾಡಲೇಬೇಡಿ. ನನಗೆ ಎಷ್ಟು ಮೋಸ ಅನ್ಯಾಯ ಆಗಿದೆ ಅಂತ ನನಗೆ ಗೊತ್ತು.
ಅಯ್ಯೋ ಹಂಗಂದ್ರೆ ಅದಪ್ಪ. ಈಗ ನೋಡಿ, ನಾವು ಇವ ಇನ್ ಮಕ್ಕ ನೋಡ್ಬೇಕು ಈ ಸಾರ್ದ ಒಪ್ಕೊಳ್ಳಿ ಒಪ್ಕೋವಿಕ್ಯಪ್ಪ. ಅಯ್ಯೋ ನಡಿಯ ಮನ್ಸ ಹಿಡ್ದಾರೆ ಇರಕ್ಕಿಲ್ಲ, ಏನೋ ತಪ್ಪ ಆಗದೆ. ನಾವು ಅವಳ ಮಕ ನೋಡ್ಬಾರ್ದು, ನೋಡ್ಬೇಕಾಗಿರೋದು ಯಾರ ಮಕವ? ಎಮ್ ಡಿ ಸರ್ ಮಕ್ಕವ. ಇವ ಇರ್ ಮಕ ನೋಡ್ಕೊಂಡು ಒಪ್ಕೊಳ್ಳಿ ನೀವು. ಇನ್ನು ಐವತ್ತು ಲಕ್ಷ ಜಾಸ್ತಿ ಕೊಟ್ಟಾರಂತೆ ಒಪ್ಕೊಳ್ಳಿ ಸರ್. ವಿಕಿ ವಿ ಒಪ್ಕಪ್ಪ ವಿಕಿ.
ಓಕೆ ಅತ್ತೆಮ್ಮ, ಅದೇನು ಡೀಲ್ ಮಾಡ್ಬೇಕು ಮಾಡಿಬಿಟ್ಟು ನೀವು ಒಂದು ಐವತ್ತು ಲಕ್ಷ ಇಸ್ಕೊಳ್ಳಿ. ನಾನು ಇವಾಗ ಹೊರಡ್ತಾ ಇದ್ದೀನಿ.
ಅಪ್ಪ ವಿಕಿಯಪ್ಪ ಬಾ ಬಾ.
ಸರಿ ಅತ್ತೆಮ್ಮ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ನಾನು.
ಹಲೋ ಹಲೋ ಸಾ, ಹ್ಞೂ ಒಪ್ಕೊಂಡವ್ರೆ ಕನ್ಸ.
ಓ thanks ಕಳಮ್ಮ, ನಿಜವಾಗ್ಲೂ ನಿಮ್ಮಿಂದ ಬಹಳ ಉಪಕಾರ ಆಯಿತು. ನೀವು ಎಷ್ಟೊಂದು ಒಳ್ಳೆಯವರು, ನಿಜಕ್ಕೂ ತುಂಬ ಒಳ್ಳೆಯವರು ನೀವು.
ಹ್ಞೂ ಹಂಗೆ ಅಂತಾರೆ ಸಾ ಅಲ್ಲವ. ಅಯ್ಯೋ ಸಾ ನೀವು ನಂಬಕ್ಕಿಲ್ಲ, ನಮ್ಮೂರಲ್ಲಿ ಎಲ್ಲವ ನನ್ನ ಕಾಳಮ್ಮ ಅಂದ್ರೆ ಕಾಳಮ್ಮ ಅನ್ಕೊಂಡು ಏನು ಕೊಂಡಾಡ್ತಾರೆ ಕನ್ಸ. ಆ ಪಾಟಿ ಇಷ್ಟಪಡ್ತಾರೆ ಕನ್ಸ. ಊರಲ್ಲಿ ಹಂಗೆ ಸಾ ಕೊಂಡಾಡ್ತಾರೆ ಸಾ. ಅದಕ್ಕೆ ಈಗ ಒಂದು ಅಡ್ವಾನ್ಸ್ ಒಂದು ಎಪ್ಪತ್ತೈದು ಲಕ್ಷ ಕೊಟ್ಬಿಡಿ, ಇನ್ನು ಬಾಕಿದ ಬೇಕಾರೆ ಕೊಡಿವ್ರಿ. ಹಾಂ ಫೋನ್ಗೆ ಹಾಕ್ಬಿಡಿ ಸಾ.
ಅಯ್ಯೋ ಕಳಮ್ಮ, ಏನು ಹೇಳ್ತಾ ಇದ್ದೀರಾ? ಅಷ್ಟೊಂದು ದೊಡ್ಡ ಅಮೌಂಟ್ನ ಫೋನ್ಗೆ ಹಾಕೋಕ್ಕಾಗುತ್ತಾ? ನೋಡಿ, ನಿಮ್ಮ ಮಳಿಮಯ್ಯ ಮತ್ತು ನೀವಿಬ್ಬರು ಆಫೀಸ್ ಹತ್ರ ಬಂದುಬಿಡಿ.
ಹಾಂ ಇದಕ್ಕೆ ಸರ್ ನಮ್ಮ ಅಳಿಮಯ್ಯ ಹೋದ್ರು ಅಂತ ಅಲ್ವಾ
ಅಲ್ಲ ಕಳಮ್ಮ, ನಿಮ್ಮ ಕೈಲಿ ನಾನು ದುಡ್ಡು ಕೊಟ್ಬಿಟ್ಟು ಏನು ಮಾಡಲಿ? ಇವತ್ತು ಅಡ್ವಾನ್ಸು ಮತ್ತು ಫುಲ್ ಸೆಟಲ್ಮೆಂಟ್ ಮಾಡ್ತೀನಿ. ನಿಮ್ಮ ಮಳಿಮಯ್ಯ ಹೇಗೂ ಸಿಕ್ಕಿದ್ದಾರೆ ಅಲ್ವಾ, ಕರ್ಕೊಬಂದ್ಬಿಡಿ. ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ರೆಡಿಯಾಗಿದೆ, ಬರೀ ಒಂದು ಸೈನ್ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು. ಇವತ್ತೇ ಫುಲ್ ಅಮೌಂಟ್ನ ನಾನು ಕೊಡ್ತೀನಿ, ಸರಿನಾ? ನಿಮ್ಮ ಮಳಿಮೈನ ಅರ್ಜೆಂಟ್ ನೀವು ಕರ್ಕೊಂಡು ಬಂದುಬಿಡಿ ನೀವು.
ಸರ್? ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ಇವೆ ಎಲ್ಲನೂ ಪೇಪರ್ ಗೀಪರ್ ರೆಡಿ ಮಾಡ್ಕೊಳ್ಳಿ ಸರಿಯಾ? ನಮ್ಮ ಅಳಿಮಯ್ಯ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಕನ್ಸ. ಇರೋದು ಹೇಳ್ಬೇಕು ಇಲ್ದೋದು ಹೇಳ್ಬಾರ್ದು ಪಾಪ ನನ್ನ ಅಳಿಮಯ್ಯ ಚಿಂದಂತೆದ್ದು ಆಯ್ತಾ? ನೀವು ತಲೆ ಕೆಡ್ಸ್ಕೊಬೇಡಿ ಕನ್ಸ. ಏನು ಮಾಡಿ ಅಂದರೆ ಈಗ ನೀವು ಒಂದು ಎಪ್ಪತ್ತು ಬೇಡ ಐವತ್ತನೇ ಹಾಕಿ, ಐವತ್ತು ಲಕ್ಷನೇ ಹಾಕೊಡಿ. ನಾನು ಎಲ್ಲ ಮುಗಿದು ಎಲ್ಲ ಸಮಾಧಾನ ಮಾಡಿ ಒಂದು ವಾರದೊತ್ತಿಗೆ ನಾನು ಕರ್ಕೊಬಂದು ಹಾಕ್ಸೋ ಜವಾಬ್ದಾರಿ ನಂದು, ಸರಿಯಾ ಸರ್?
ದಯವಿಟ್ಟು ಸಂಸ್ಬಿಡಿ ಕಳಮ್ಮ, ಆ ಥರ ಎಲ್ಲ ಆಗಲ್ಲ ನೋಡಿ. ಇವಾಗ ನಿಮ್ಗೆ ಆಗುತ್ತೋ ಆಗಲ್ವಾ ಕರ್ಕೊಬರೋಕ್ಕೆ ಅಷ್ಟೇ ಹೇಳಿ ನೀವು. ಇವತ್ತೇ ಈ ಥರ ಆಡೋರು ನಾಳೆ ದಿನಕ್ಕೆ ಬರ್ತಾರೆ ಅಂತ ಏನು ಗ್ಯಾರಂಟಿ? ಆ ಥರ ಎಲ್ಲ ನಾವು ನಂಬ್ಕೊ ಕೂತ್ಕೊಳ್ಳೋಕ್ಕಾಗುತ್ತಾ ಹೇಳಿ ನೀವೇನೇ? ದಯವಿಟ್ಟು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಕಳಮ್ಮ, ದಯವಿಟ್ಟು. ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದೀರಾ ನೀವು? ಮೊದಲು ನೀವು ಅವ್ರನ್ನ ಕರ್ಕೊಬಂದು ಒಂದು ಸೈನ್ ಹಾಕ್ಸಿ. ಇವಾಗ ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ದುಡ್ಡೆಲ್ಲ ರೆಡಿಯಾಗಿದೆ, ನೀವು ಕರ್ಕೊಬನ್ನಿ. ಹೇಗೂ ಅಲ್ಲೇ ಇದ್ದಾರಲ್ಲ, ಕರ್ಕೊಬನ್ನಿ.
ಅಯ್ಯೋ ಅದೆಲ್ಲ ತಗೋಯ್ತು ಕತ್ ಮಡ್ಗಿ ಮಡ್ಗಿ ಸರ್, ನಿಮಗೆ ನನ್ನ ಮೇಲೆ ನಂಬಿಕೆ ಎಲ್ಲ ಕತ್ ಮಡ್ಗಿ ಸರ್. ಅದೇನೋ ಅಂತಿದ್ರಂತೆ, ನಾವೇನೋ ಹೋಲಿ ತರ್ ಕೇಸ ವಾಪಸ್ ತಕೊಂಡು ತಕೊಳ್ಳಿ ಅತ್ತಗೆ. ಪಾಪ ಇವ ಮನೆ ಬಾಕ್ಲು ಬತ್ತಲ್ ದೊಡ್ಡ ಮನ್ಸ ಅಂತ ನಾವಂದ್ರೆ ನೀವು ನೋಡ್ರಿ ಹಿಂಗಂತೀರಲ್ಲ ಸರ್. ಹಂಗಾರೆ ಅಷ್ಟು ನಂಬಿಕೆ ಇಲ್ದಂದ್ಮೇಲೆ ಹೆಂಗೆ ಜೀವನ ಮಾಡೋದು ಸರ್ ಹೇಳಿ ನೀವೇ ಒಂದಿಟ.
ಅಯ್ಯೋ, ನಂಬಿಕೆ ಪ್ರಶ್ನೆ ಅಲ್ಲ ಕಾಳಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು.
ಅಯ್ಯೋ ಸರ್ ಮಾಡಿ ಏನೋ ಅಂತಿದ್ರಂತೆ, ಹಂಗೆ ನಾವು ನಿಮ್ಗೆ ಉಪಕಾರ ಮಾಡಕ್ ಹೋಗ್ತೀವಲ್ಲ, ನಮ್ಮ ಯಾಕ ತಗೊಂಡು ನಾವೇ ಹೊಡ್ಕೋಬೇಕು. ಸರಿ ಸರ್, ಇನ್ನು ಮಾಡ್ಬಿಡಿ ಸರ್ ನೀವು, ನಂಗೆ ಆಯ್ಕಿಲ್ಲ. ಅಲ್ಲ ನಾನು ನಳಿಮೈ ನೋಡ್ರೆ ನಳಿಮೈ ಕೇಳಕ್ಕಿಲ್ಲ, ಬರ್ನ ತಗೊಂಡೋಯ್ತು. ಈಗ ನಾನೇನು ಮಾಡನೆ, ಒಂದಿಷ್ಟು ಅಡ್ವಾನ್ಸ್ ದುಡ್ಡು ಕೊಡಿ ಅಂದ್ರೆ ಹಿಂಗೆ ಆಗ್ತಿರಲ್ಲ ನೀವು. ಏನು ಎಷ್ಟು ಕೊಡಕ್ಕೆ? ಹಾಂ ಏನು ಒಂದು ಐವತ್ತು ಲಕ್ಷ ಕೇಳ್ದೆ ಅಪ್ಪ, ಅಷ್ಟು ಕೊಡೋಕ್ಕಾಕಿಲ್ವಾ? ಓ ಸರಿಯಾಗಿ ಒಳ್ಳೆ ಕಂಜೂಸ್ ಬುದ್ಧಿ ಕಲ್ತಿದ್ದೀರಿ ನೀವು. ಅಲ್ಲ ಕೆಲಸ ಆಗಬೇಕು ಅಂದ್ರೆ ಕಾಸು ಚೆಲ್ಬೇಕಪ್ಪ. ನಮ್ಗೇನು ಹಾಕಿ ಕೊಳಿಲ್ಲ ಅಂತ ಸಾಯ ಗಂಟ್ಲು ಜೈಲಲ್ಲಿ. ಅವಳಕ್ಕೆ ನಾನು ನಳಿಮನ್ ಕಿಡ್ನಿ ಕಿತ್ಕೋಬೇಕಾಗಿತ್ತು ಲೋಪರ್ಗೂ ಸಟಿ. ನಾನು ಕಂಪ್ಲೇಂಟ್ ಕೊಡ್ತೀನಿ ನಳಿಮನ್ ಕಿಡ್ನಿ ಕಳ್ತನ ಆಗದೆ ಅಂದ್ಬಿಟ್ಟು. ಇನ್ನೂ ಯಾಕಂದು ಜೀವ ಪರ್ಯಂತ ಅಲ್ಲೇ ಇರಬೇಕು, ಜೀವನ ಪರ್ಯಂತವ ಜೈಲಲ್ಲಿ ಮುದ್ದೆ ಮಾಡ್ಕೊಂಡು ಬಿದ್ದಿರ್ಬೇಕು. ಹಂಗೆ ಮಾಡಿದ್ರೆ ನನ್ನ ಹೆಸರು ಕಾಳಿ ಅಂತಾನೆ ಅಲ್ಲ, ತಿಳ್ಕೊಬಿಡಿ.
ಏನು ಕಾಳಮ್ಮ, ಸಮಸ್ಯೆ ಬಗೆಹರಿಸಿದ್ರೆ ನೀವೇ ಸಮಸ್ಯೆ ಆಗ್ತಾ ಇದ್ದೀರಲ್ಲ, ಮತ್ತೆ ಸಮಸ್ಯೆ ಕೊಡ್ತೀನಿ ಅಂತ ಇದ್ದೀರಲ್ಲ.
ಇನ್ನೇನು ಸಾ, ಇನ್ನೇನು ಮತ್ತೆ ಹಿಂಗೆ ಹೇಳಿದ್ರೆ ನೀವು ನಂಗೆ ಬೇಜಾರಾಕಿಲ್ವಾ? ನಂಗೆ ಬೇಜಾರಾಕಿಲ್ವಾ ಸಾ?
ಸರಿ ಬಿಡಿ ಕಾಳಮ್ಮ, ಹಾಗಾದರೆ ನಾನು ಬೇರೆ ಥರ ನೋಡ್ಕೊಳ್ತೀನಿ ನಾನು. ಸರಿ ಬಿಡಿ, ನನಗೆ ಗೊತ್ತು ಯಾವಾಗ ಯಾವ ಥರ ನಾನು ಕಂಬ್ಳಿಯವ್ರನ್ನ ಹೊರಗಡೆ ತರಬೇಕು ಅಂದ್ಬಿಟ್ಟು. ನಾನು ತರ ತರಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಸರಿ ಆಯಿತು, ಬಾಯ್. ಇನ್ನು ನಾನು ಮತ್ತೆ ಫೋನ್ ಮಾಡಲ್ಲ ನಿಮಗೆ.
ಸಾ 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 ಅಯ್ಯೋ ಸಾ ಸಾ ಹಲೋ ಸಾ ಸಾ ಸಾ. ಅಯ್ಯೋ, ಇವ್ನ ಬಾಯಲ್ಲಿ ಮುನ್ನಾಕ ಇವನ್ನ, ಅಯ್ಯೋ ಇವ್ನ ಬಾಯಲ್ಲಿ ಮುನ್ನಾಕ ನೋಡ್ರಪ್ಪ ಹೆಂಗ್ ಹೋಗಿದೆ. ಒಂದು ಚಾನ್ಸ್ ಅನ್ಕೊಂಡು ನಾ ಕಾಸು ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಮಾಡಿದ್ರೆ ಆ ಈ ನನ್ನ ಮಗ ನನಗೆ ಉಲ್ಟಾ ಹೊಡಿತಾ ಕೂತಾನಲ್ಲ. ಆ ಆ ಇಕ್ಕಿ ಬೇರೆ ಸಿಕ್ಕಿಲ್ಲ, ಅದು ಎಲ್ಲಿದಾರ ತೊಡಗಲ್ಲ, ಇದ್ದಿದ್ರೆ ಒಳ್ಳೆ ದುಡ್ಡನೇ. ಒಂದುವರೆ ಕೋಟಿ ಅಂದ್ರೆ ಏನು ಕಮ್ಮಿ ಆಯ್ತಾ? ಆ ದೊಡ್ಡ ಬಂಗ್ಲೆ ಕಟ್ಸ್ಕೊಂಡು ಅಜ್ಜಗಿನ್ಕ ಉರ್ಸಾಕ್ಬಿಡೋನು. ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ ಮೇಲ್ ಬರ್ಸ್ಕೊಬಿಡ್ಬೇಡ್ದು ಅಚ್ಚುಕಟ್ಟಾಗಿ. ಈ ತೊಡಗಾಲ ಇಲ್ಲೇ ಬಿದ್ದು ಒದ್ದಾಡ್ತಿದ್ದೆ ಯಾವಾಗಲೂ ವಿಕ್ಕಿ. ಈಗ ನೋಡಿ ಇಲ್ಲಿ ಇದೆಲ್ಲ ಆಳ್ ಬಿದ್ದು ಹೋಗಿದಾನೋ ಪತ್ತೇನೇ ಇಲ್ಲ. ಅಯ್ಯೋ ಶಿವನೇ, ಅದೇನೋ ಕಾಣೆ ನಮ್ಮ ಮನೆ ಬರೋ ಸರಿಲ್ಲ ಕಣ ಹಾಕಿ ಯಾವಾಗಲೂ ಇಲ್ಲೇ ಬಿದ್ದು ಸಾಯ್ಬೇಕು ಅನ್ನೋದು ಹಣೆ ಬರ್ದ್ಬಿಟ್ಟದಲ್ಲ, ಅದಕ್ಕೆ ಯಾವುದೂ ಅವಕಾಶನೇ ಹಾಕಿಲ್ಲ. ಏನೋ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ, ಸರಿನಾ? ಹಲೋ ಹಲೋ ಸಾ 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 ಅದೇ ಕಟ್ ಮಾಡ್ಬಿಟ್ರಿ.
ಏನಮ್ಮ ಆಗಲ್ಲ ಅಂದಮೇಲೆ ಇನ್ನೇನು ಮಾಡಬೇಕು? ಇಡಮ್ಮ ಫೋನ. ಪದೇ ಪದೇ ಫೋನ್ ಮಾಡಿದ್ರೆ ಸರಿಯಾಗಿ ಕೆಲಸ ಮಾಡಿಬಿಡ್ತೀನಿ. ನಿಮ್ಗೆ ದುಡ್ಡು ಬೇಕಾ? ಮೊದಲು ಹಳ್ಳಿ ಮೈನ್ ಕರ್ಕೊಂಡು ಆಫೀಸ್ ಹತ್ರ ಬಮ್ಮ.
ಅಯ್ಯೋ ಸಾ ಹುಸಿ ಅರ್ಥ ಮಾಡ್ಕೊಳ್ಳಿ ಸಾ, ಇದೆ ಸಾ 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 ನಮ್ಮ ಮಳಿ ಮೈ ಮುಂದ್ ಕಟ್ಕೊ ಹೋಗಲ್ಲ ಸಾ, ನಾ ಕರ್ಕೊ ಬರ್ತೀನಿ ಕಸ. ಇವತ್ತು ಕೊಟ್ಬಿಡಿ ಸಾಕು ದುಡ್ಡ, ನೀವು ಎದ್ರಕಬೇಡಿ. ನಾನೇನು ಮೋಸ ಮಾಡ್ಬಿಟ್ಟಾರ ಸಾ, ನಾನು ನೇಮ ಮಾಡ್ಬಿಟ್ಟಾರ ಸಾ. ನಾನು ಅಂತೇಳಲ್ಲ ಕನ್ಸ, ದೇವ್ರಂಗೆ ಭಾಳ ಒಳ್ಳೆಯವಳು ನಾನು. ನಮ್ಮ ಊರಲ್ಲಿ ಬಂದು ಕೇಳಿ ಸಾ, ಕಾಳಮ್ಮ ಅಂತ ಹೆಸರು ಹೇಳಿ ಸಾ, ಹೇಳ್ತಾಳ ಹೇಳ್ತಾರ ಅವರೇ.
ನೋಡಿ ಕಾಳಮ್ಮ, ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಎಷ್ಟು ಸರಿ ಹೇಳ್ಬೇಕು ನಿಮಗೆ? ನಿಮ್ಮ ಹಳಿ ಮೈನ ಕರ್ಕೊಬಂದು ಅದು ಎಷ್ಟು ಅಮೌಂಟ್ ಬೇಕು ನಿಮ್ಗೆ ಇಸ್ಕೊಂಡು ಹೋಗಿ, ಇವತ್ತೇ ಸೆಟಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ನೀನು ಹೇಳ್ದಷ್ಟು ಕೇಳೋಲ್ಲ ಅಂದಮೇಲೆ ನಾವೇನು ಮಾಡೋಕ್ಕಾಗುತ್ತೆ? ಬಿಡಿ ಆಯಿತು. ನಮ್ಗೆ ಯಾವ ಥರ ಅವ್ರನ್ನ ವರ್ಕ್ ತರಬೇಕು ಅನ್ನೋದು ಗೊತ್ತು, ನಮ್ಗೆ ದಾರಿ ಬೇಕಾದಷ್ಟಿದೆ.
ಸರ್ ಕೋಪ ಮಾಡ್ಕೊಬೇಡಿ ಸರ್, ನಾನು ಏನು ಮಾಡೋಣ ಸರ್? ಸರ್ ನಮ್ಮ ಮೇಲೆ ಕೋಪ ಮಾಡ್ಕೊಂಡು ನಾನು ಏನು ಮಾಡಣೆ? ಸಮಾಧಾನ ಮಾಡ್ಕೊಳ್ಳಿ ಸರ್, ಸಮಾಧಾನ ಮಾಡ್ಕೊಳ್ಳಿ.
ಇಡಮ್ಮ ಫೋನ್ನ, ಸುಮ್ಮನೆ ಕೆಲಸ ಇದೆ ನನಗೆ.